ಸಾಲೆತ್ತೂರು ಕಡತಿಲ್ಲ ಅಣ್ಣ, ಸಾಲೆತ್ತೂರು ಕಡತಿಲ್ಲ ಬಲ್ಲೆ ಬಾರದ ಒಂಜಿ ಸಾಲೆತ್ತೂರು ಕಡತಿಲ್ಲ ಬಲ್ಲೆ ಒಂಜಿ ಗುರುವಿನ ಕಡಿಮೆ ಬಲ್ಲ ಮಾಡಿ ನೇರಳೆ ಬರಬಲೆ ಗುರುವಿನ ಕಡಿಮೆ.
ಎಂಗ್ಲ ಕೊಳಕೆ ಇರುವತ್ತುರ್ದ ಇರ್ತ ಎರು ಕಟ್ಟೊಂದಿಲ್ಲ. ಇತ್ತೆ ಒಂಜಿ ಎರುಕು ನಮ್ಮ ರಾಜ ಕಟ್ಟದಾಂಡ್ ಮರ ಬೊಕ ಶಬರಿಸಾಗ್ ಮರ ಸುಂದೊಂದುಂಡು. ಅಂಚ ಈ ಸರ್ತಿ ಮುರಾನಿ ಫಸ್ಟ್ ಮೆಡ್ಲ್ ಆತುಂಡು. ನಾನು ಇನ್ನಿತ ಕಂಬ್ಳಗ್, ಪುತ್ತೂರ್ದ ಕಂಬ್ಳಗ್ ತಯಾರಾವೊಂದುಲ್ಲ. ಈ ವರ್ಷದ ಏಳು ಕಂಬ್ಳಡ್ ಮೆಡ್ಲ್ ಫಸ್ಟ್ ಮೆಡ್ಲ್. ಆ ಟೀಮ್ ದಾಖಲೆ ಪೂರ ಎಡ್ಡೆ ಸಾಕರು, ದನಿಕ್ಲಾಗಲ ಪೂರ ಎಡ್ಡೆ ಸಾಕರ. ಬೊಕ್ಕ ಫೈಟ್ ಬಲ್ಲದ ಮಲ್ಲಕ್ಕೆ ಬಾರಿ ಫೈಟ್ ದೇರ್ಲಿಲ್ಲ. ಎಟ್ಲ ನಮನ ಇರು ಪೂರ ಫೈನಲ್ ಬತ್ತು ಫಸ್ಟ್ ಮೆಡ್ಲ್ ಆತುಂಡು. ಒಂಜಿ ಮಸ್ತ್ ಖುಷಿ ಆತುಂಡು. ಅಂದ್ ಕರೆ ವರ್ಷ ಎಲ್ಲ ಫಸ್ಟ್, ಐಕ್ ತುಂಬನ ವರ್ಷ ಎಲ್ಲ ಮೆಡ್ಲ್ ಆತುಂಡು. ಹಾ, ಮೂಲು ಪುತ್ತೂರುಡು ಹೈಯೆಸ್ಟ್ ಮೆಡ್ಲ್ ಆತುಂಡು ಕೊಳಕ್ಕೆ. ಅಂಚ ಒಂಜಿ ಅದೃಷ್ಟ ಉಂಡು ಅಂದ್ ಲಕ್ಕಿ. ಅಂಚ ನಿಮ್ಮಸ್ತ್ ಮಾತೆರ್ಲ ಉಲ್ಲೇರಿ, ಮಾತೆರ್ಲ ಮಾತೆರ್ನ ಸಪೋರ್ಟ್, ದೇವೆರ್ನ ಆಶೀರ್ವಾದ ಅರ್ಧ ಮೆಡ್ಲ ಒಂದು. ಎಂಕ್ಲೆಗ್ ಪ್ಲಸ್ ಪಾಯಿಂಟ್ ಪಂಡ ಎಂಕ್ಲು ಅವರವರ ಆಯಲ್ನ ಮೊತ್ತದ ರಾಜಲ್ನವರವರ ಜತ್ತಿಯರು ಗಿಡಬ ಗಿಡದಾನಗ ಅವು ಬೊಕ್ಕದ ಸುತ್ತುಗು ಸ್ಪೀಡ್ ಮಲ್ಲ ಮಲ್ಪು. ಅವು ಒಂಜಿ ಪ್ಲಸ್ ಪಾಯಿಂಟ್. ಬೊಕ್ಕ ಸಬರಿ ರಡ್ಡ್ ಕರೆಕ್ಟ್ಲ ರಾಜರು ಬುಡ್ದು ಪಾರ್ನು, ಸಾಲ್ ಇತ್ತಿನಲ್ಲ ಸಾಲ್ ಇಜ್ಜಿನಲ್ಲ. ಬೊಕ್ಕ ಸಬರಿ ಸಾಲ್ ದಿಕ್ಕಿನ ಆಯಲ್ಲ ಜೋರು. ಆ ಮತ್ತದ ಕರೆಕ್ಟ್ ಸಬರಿಸೆ ಸಾಲ್ಗ್ ಪಾರುವೆ. ಅಪಗ ರಾಜೆ ಅಂಚದ ಬರೊಂದಿಪ್ಪ. ಅಂಚ ಅವು ಎಂಕ್ಲೆ ಒಂಜಿ ಪ್ಲಸ್ ಆತು. ಇಂತ ಬಾಕಿ ದಾಕ್ಲೆ ಅಂಡ ಒಂಜಿ ಕರೆ ಪ್ಲಸ್, ನಮ್ಮನೇರು ಕುಯ್ತ್ನೆಂಟ ರಡ್ಡ್ ಕರೆ ಎಲ್ಲ ಪ್ಲಸ್ ಪ್ಲಸ್ ಆತು ಅಂಚ. ಈ ವರ್ಷಡೆ, ಈ ವರ್ಷಡು ಒಂಜಿ ಅವೇ ಬಲ್ಲದ ಮಲ್ಲೆಟ್ ಎಲ್ಲಿ ಅರ್ಧ ಮಲ್ಲೆಕ್ ಬರ್ತದೆ ಒಂಜಿ ಫೈಟ್ ಸಾಲಿ. ಬೊಕ್ಕ ಮಿಜಾರ್ ದೇರು ಇತ್ತು ಫೈಟ್. ಬೊಕ್ಕ ನಂದಲಿಕೆಲ್ಲ ಫೈಟ್ ಮಾಡ್ತು. ಆ ಮುರಲ್ ಎಡ್ಡೆ ಫೈಟ್ ಮಲ್ತ ಮೋಡೆ ನಂಕ್ಲು ಅವಲ ಫೈಟ್ ಮಲ್ತ ಮಾತೆರ್ಲ ಫೈಟ್ ದೇರ್ಲು. ಅಂಚ ಮೂಲು ಒಕ್ಕಾಡಿದ ಕಂಬಳಡ್ ಸಮಾನ ಬಹುಮಾನ ಕೊರಿಯರು ಹೊರ ಒಕ್ಕಾಡಿದ ಕಂಬಳ. ಅಂಚ ಅದು ಏಳು ಕಂಬಳಡ್ ಒಂಜಿ ಸಮಾನ. ಏಳು ಮೆಡ್ಲ. ಹಾ, ಫಸ್ಟ್ ಆಯ್ತು. ಅವು ಒಂಜಿ ಸಮಾನ ಫಸ್ಟ್. ಗಿಡಪ್ಪನಾರ್ಲ ಕೃತಿ ಕೌಡರು ತೊಂದರೆಜ್ಜಿ. ಬೊಕ ಆನಂದ ಅನ್ಯಾಯ ಉಳ್ಳೇರು. ಅರ್ನಪುರ ಮಾಹಿತಿ ಇತ್ತು ಹತ್ರ ಮಾರ್ಗದರ್ಶನ ಆನಂದಣ್ಣ. ಮಸ್ತ್ ಬಾರಿ ಖುಷಿ ಆಪುಂಡು. ಮುರಾನಿ ಒಂಜಿ ಸುತ್ತ ಆನಂದನಿ ಗಿಡ ಅಡ್ಡದ ಕಂಬಳ ಜತ್ತಿ ಸುತ್ತ ಅಂದ್ ಸೋಕ್ ಪಾರ್ನೇರು ವರೆಗೆ ಅಂದ್. ಹಾ, ತೆಲ ಬಾರಿ ಸೋಕ್ ಪಾರ್ನ ಅಂದ್. ಅಂಚ ಇನಿಲೈತ ಬರ್ತಾರೆ ಆನಂದನ್ನಿ. ಅಂಚ ರೆಡಿ ಆವೊಂದುಲ್ಲೇರ. ಹಾ, ದನಿಕ್ಲ್ನ ಬಗ್ಗೆ ದಾಲ ಪಂಡ್ರೆ ಇಜ್ಜಿ. ಮಸ್ತ್ ಒಂಜಿ ಎಡ್ಡೆ ಸಪೋರ್ಟ್ ಮಲ್ಪೆರ್. ದಾಲ ಒಂಜಿ ತೊಂದರೆ ಇಜ್ಜಿ ಎಂಕ್ಲೆಗ್. ಕಿರಿಕಿರಿ ದಾಲ ಕೆಲವು ದೆಟ್ಟು ಕಿರಿಕಿರಿ ಎಂಕ್ಲೆಟ್ ಅವು ಪೂರ ದಾಲ ಇಜ್ಜಿ. ಬಾರಿ ಎಡ್ಡೆ. ಆರ್ ಮಲ್ಲಾರ್ ನಮಗೆ ಭಾಸ್ಕರ್ ಕೋಟೆ ಮಗೆ ಉಲ್ಲೇರ್ ಪವನ್ ಕೋಟೆ. ಪೂರ ಮಸ್ತ್ ಎಡ್ಡೆ.
ಸಪೋರ್ಟ್ ಅಂಚಾದ್ ಕಂಬ್ಳಡ್ ಪೂರ ನಮ್ಮ ಐತ ಅಕ್ಲು ಕೆಲವೊಂದಿಟ್ಟು ದನಿಗಳ ಪನ್ಲೇಕ ಮೂಲು ಬತ್ತದ ನಮ್ಮ ಪಂಡ ನಮ್ಮ ಜವನಿಯರ್ ಎಂಚಿನ ಪನ್ಪೆರ್ ಐಕಾರ ಬರ್ತಾರ. ಕಂಬ್ಳಡ್ ಒಂಜಿ ಜಾಗ್ರತೆ ಅಲ್ಪುನ ಬೊಕ್ಕ ನಮ್ಮ ಕೈಗೆ ದಿಕ್ಕಿಕ ನಮ್ಮ ಇರು ಇಡೀ ಬರ್ತದೆ ನಮ್ಮ ರೆಡಿ ಆಯ್ಕ ನಮ್ಮ ಇರು.
ಸವಣೂರು ನಾಲ್ಕು ಗುರಾನ್ಕೆರೆ ಕರ್ಮಿಸ್ತಲ್ ಮೋಹನ್ ಕುಲಾಲ್ರ ನೆರಳು ಕೋಟಿಕೆರೆ ಮಾಣಿ.
ಶಬರಿಸಲ್ಲಿ ನಕ್ರೆದ ಅಕ್ಲ ಮಸ್ತ್ ಸಪೋರ್ಟ್ ಉಂಡು. ನಕ್ರೆದ ಮಂಜನ್ನಿ ಆರ್ ದಯಾನಂದ ಭಂಡಾರ್ಲು ಅಕ್ಲ ಪೂರ ಮಸ್ತ್ ಸಪೋರ್ಟ್. ಎಂಕ್ಲ ಒಂಜಿ ಟೀಮ್ ಇತ್ತಿನಲ್ಲ ಬಾರಿ ಶೋಕುಡು ಬಾರಿ ಎಡ್ಡೆಡುಲ್ಲ. ಅದು ಒಂಜಿ ಶಬರಿಸೆಲ್ಲಿ ನಕ್ರೆದ ಅಕ್ಲ ಪುದರ್ಡ್ ಮೊರಣಿಗಿಡ ಅವು ಫಸ್ಟ್ ಮೆಡ್ಲ್. ನಮ್ಮ ಕೊಳಕೆದ ಪುದರ್ಡ್ ಮೆಡ್ಲ್ ಶಬರಿಸೆ. ಎಂಕ್ಲು ಕರಿ ವರ್ಷ ಎಲ್ಲ ಎಂಕ್ಲು ಕರಿ ವರ್ಷ ಒಂಚೂರು ಲೇಟ್ ಅನ್ ಪಾಡ್ನಾಗ ಐಕ್ ಫಸ್ಟ್ ಗೆ ಬಾರ್ದ ಕರಿ ವರ್ಷ ಚಾಂಪಿಯನ್ ಆತು. ಎಂಕ್ಲು ಒಂಜಿ 10 12 ಕಂಬಳ I ಬೊಕ್ಕ ಶಬರಿಸನ್ ಪಾಡ್ದ ಅಂಚಾದ ಒಂಜಿ ರನ್ನರ್ ಅಪ್ ಅವು ಒಂಜಿ ಚೂರು ಎಂಕ್ಲೆರ್ದೆ ಮಿಸ್ಟೇಕ್ ಆಯ್ತು. ಅಂಚ ಶಬರಿಸಿ ನಕ್ರೆ ಕೊಳಕೆ ಪೂರ ರಾಜಿ ಪೂರ ಒಟ್ಟು ಸೇರ್ದು ಮಾತೆಲ್ಲ ಸೇರ್ದು ಒಂಜಿ ಮೆಟ್ಲು ಮಲ್ತುಂಡು ದೇವೆರ್ ಧರ್ಮ. ಒಂಜೆಟ್ಟು ದಿಲೀಪ್ ಅಣ್ಣಿಲ್ಲೇರು, ಮುತ್ತಪ್ಪ ಅಣ್ಣಿಲ್ಲೇರು, ಬೊಕ್ಕ ಯಾನುಲ್ಲೆ, ಬೊಕ್ಕ ಆರು ಮೊಮ್ಮದಾಕ ಉಲ್ಲೇರು, ಎಂಗ್ಲ ಹಿರಿಯಾರು ಮೊಮ್ಮದಾಕ ಅಂದ್. ಬೊಕ್ಕ ಎಂಗ್ಲ ಟೀಮ್ ಹಿರಿಯ ಓಟಗಾರೆ ಸುರೇಶ್ ಅಣ್ಣಿಲ್ಲೇರು ಒಕ್ಕಾಡಿಗುಲಿ ಅಕ್ಕೇರಿ. ಬೊಕ್ಕ ಶಿವಣ್ಣೆ ಶಿವಣ್ಣ ಇಲ್ಲೇರು, ಶಿವಣ್ಣೆ ಹಿರಿಯ ಒಂಜಿ ಕಂಬಳದ ಅನುಭವಿ ಮೇರೆ ಮ್ಯಾನೇಜರ್ ಮ್ಯಾನೇಜರ್ ಕಿಶೋರ್ ಉಲ್ಲೆ, ಕಿಶೋರ್ ಮುಲ್ಕಿದ. ಇಂದು ರಾಕೇಶ್ ಉಲ್ಲೆ, ರಾಕೇಶ್ ಉಲ್ಲೆ ಎರುಗುಡ್ತಿ ಅಯಲ. ಬೊಕ್ಕ ಶೇಖರೆ ಮಸ್ತ್ ಜನ ಉಲ್ಲೇರು ಅಲ್ಲ ಪೂರ ಉಲ್ಲೇರು. ಸುನೀಲ್ ಇಂಚ ಮಸ್ತ್ ಜನ ಉಲ್ಲೇರು.
ಸರ್ತಿ ಈ ವರ್ಷ ಕೊಳಕೆ ಎಲ್ಲ ಎಂಕುಲ ಒಂಜಿ ಒಂಜಿ ಒಡನಾಟಿಕೆಡ್ ಕಂಬಳ ಶುರು ಮಲ್ತದ. ಎರ್ಲು ಪೋಯರ್ಷಲ ಎಂಕುಲು ಗಿಡದಿತ್ತ. ಪೋಯರ್ಷ ಗಿಡನಕಲ ಏರು ಐಕ ಐಕ ಎರುಕು ಟ್ಯಾಲಿ ಆಪುಂಡು ಎಂಕಲೆ ಗೊತ್ತಿತ್ತು. ಈ ಸರ್ಲ ಕೊಳಕೆದ ಶರಣ ನಟ್ಟುಗು ಪಾತ್ರೆ ಕತಾದ್ ಗಿಡಗ ಪನ್ಪುನ ಉಂದೆಕ್ ಏರು ಆಜಿ ಎಡ್ಮ ಕಂಬ್ಳ ಆಂಡ್. ಧರ್ಮ ಕಂಬ್ಳಡ್ ಏರು ಲಾಯ್ಕ್ ಮಲ್ತ್ ಪಾರ್ದ. ಕರಿನ ರಡ್ಡ್ ಕಂಬ್ಳಡು ಎರ್ಲು ಸೋತ. ದಾದನ ಒಂಚೂರು ಹೆಚ್ಚು ಕಮ್ಮಿ ಎರ್ಲು ಸೋತ. ದಾದನ ಮಾತೆರ್ಲ ಗಿಡ ಎರು ಕಂಬ್ಳಗ್ ಮಾತೆರ್ಲ ಬಿನ್ನ ಅವಡುಂದೇ ಬರ್ಪುನಕುಲು. ಇತ್ತೆ ಎಡ್ಮ ಕಂಬ್ಳಡ್ ಆಜಿ ಕಂಬ್ಳಡ್ ಮೆಡ್ಲ ಆತದ. ಬೊಕ್ಕ ಇನಿ ಪುತ್ತೂರ್ದ ಕಂಬ್ಳ, ಪುತ್ತೂರ್ದ ಕಂಬ್ಳಡ್ ಎರು ಲಾಯ್ಕ್ ಮಲ್ತ್ ಎಡ್ಡೆ ಕರೆ ಲಾಯ್ಕ್ ಮಲ್ತ್ ಪಾರ್ನ ನಿರೀಕ್ಷೆ ಎಲ್ಲ ಉಂಡು ಎಂಕಲೆಗ್. ಇತ್ತೆ ಮರ ಕಟ್ಟೊಂದುಲ್ಲ. ನನ್ನ ಸ್ಪರ್ಧೆಗೆ ರೆಡಿ ಆದ ಪೋಪ ತೂವೊಡು. ನನ್ನ ಎರ್ಲು ಎಂಚ ಪಾರ್ವ ದಾದ ಎಂಚ ಅಂದ್ ಆ ಮಾಲಿಂಗೇಶ್ವರ ದೇವರನ ಆಶೀರ್ವಾದಡು ಎಡ್ಡೆ ಮಲ್ತ್ ಪಾರ್ವ ಪನ್ಪುನ ಭರವಸೆ ಎಂಕಲೆಗ್ ಉಂಡು. ಬೊಕ್ಕ ಪೋಯಿನ ಕಂಬ್ಲಡ್ಲ ಇಲ್ಲದ ಪುದರ್ಡ್ ಮೆಡ್ಲ ಬೊಕ್ಕ ಸುರುತ ನಾಲ್ ಕಂಬ್ಲಡ್ ಪುದರ್ಡ್ ಮೆಡ್ಲ ಆತುಂಡು. ಒಟ್ಟುಗು ಆಜಿ ಕಂಬ್ಲಡ್ ಆಜಿ ಕಂಬ್ಲಡ್ ಫಸ್ಟ್ ಮೆಡ್ಲ ಆತುಂಡು.
ಎಲ್ಲರೇ ಅಶೋಕ್ ದಿಲೀಪ್ ಕುಮಾರ್
ಬೊಕ್ಕ ನಾನು ತೂವೊಡು ದಾದ ಏನಂತ ತೋಡು ಎಂಕಲ್ನ ಜರ್ನಿ ಇಂಚನೆ ಮುಂದುವರಿಯುನೊಂದು ಪನ್ನೊಂದು. ಟೀಮ್ ದಕಲ್ನ ಬಗ್ಗೆ ಪನ್ಪುಂಡ
ಅಣ್ಣ, ಪುತ್ತೂರು ರಾಯಲ್
ಮಾತೆಲ್ಲ ದಾಲ ಕಿರಿಕಿರಿಜ್ಜಿ. ಅಕುಲು ಅಕಲ್ನ ಬೇಲಾಡ್ ಮಸ್ತ್ ಇರ್ಲಿಜ್ಜ. ಖಾಲಿ ರಡೆ ರಡೆ ಒಂಜೊತೆ ಇರ್ಲಿ ಇಪ್ಪುನೇಡ್ದಾರ ಟೀಮ್ ದಕುಲು ಅಕಲ್ನ ಟೈಮ್ ಬರ್ಪೆರು, ಬತ್ತದ್ ಅಕಲ ಅಕಲ ಬೇಲೆ ಮಲ್ಪೆರು, ಕರೆಕ್ ಬರ್ಪೆರು. ಗಿಡ ನಕುಲು ಅಕಲೆಗ್ ಏರ್ ಏರೆಗ್ ಏನ ಬೇಲೆ ಕೊರ್ತೆರ ಅವು ಎಡ್ಡೆ ರೀತಿ ಮಲ್ತೊಂದುಲ್ಲೆರ್ ಮಾತೆಲ್ಲ. ಅವು ಇತ್ತಿನ ಮಾತ್ರ ಎರು ಮೆಡ್ಲವರ ಸಾಧನ ಉಂಡು. ಮತ್ತೆಲ್ಲ ಒಂಜಿ ಎಡ್ಡೆ ಹೊಂದಾಣಿಕೆ, ಎಡ್ಡೆ ರೀತಿ ಮಾತೆಲ್ಲ ಉಲ್ಲೆರ್. ಐಕೋಸ್ಕರ ಆ ದೇವರ ಆಶೀರ್ವಾದ ಮಾತೆರೆಗ್ಲ ಅಂಚನೆ ಇಪ್ಪಡು ಬಂದು ಯಾನ್ ಈ ಸಂದರ್ಭ ಪನೊಂದು. ಮಲ್ಲ ವಿಭಾಗಡು ಈ ಸರ್ತಿ ಮಸ್ತ್ ಫೈಟ್ ದಾಲ
ಎಲ್ಲಾರ ಅಶೋಕ್ ದಿಲೀಪ್ ಕುಮಾರ್
ಊರೇ ಇಲ್ಲ ಕಾಂಪಿಟೇಷನ್ ಕೊರೋದಿಲ್ಲ. ಅಂಚ ನಮ್ಮನೆ ಇರ್ಲ ಕಾಂಪಿಟೇಷನ್ ಕೊರೋದಿಲ್ಲ. ಬೊಕ್ಕ ನನದ ಕಂಬ್ಲಡ್ ದಾದ ಇಂಚಿನಂದು ತೂವೊಡು.
ಬಲ್ಲಮಂಜ ನಾಗಭರಣ ಶ್ರಮಿಕ ಸಂದೀಪ್ ಕುಮಾರ್ ಕೋಟಿಕರೆ. ಪುತ್ತೂರು ರಾಯಲ್ ಫರ್ನಿಚರ್ ರಹೀಂ ಸಾಹೇಬರ್ ನೆರಳು ಚೆನ್ನೈ ಕರೆ. ಹಲೋ, ಬಲ್ಲಮಂಜ ನಾಗಭರಣ ದಾಖಲ ಪುತ್ತೂರು ರಾಯಲ್ ಫರ್ನಿಚರ್ ದಾಖಲ. ಸಾಲೆತ್ತೂರು ಕಡತಿಲ.